ಫಲ ವೀರನೇ ನೋಳ್ಬುದೇನು ಧೀರನೇ. ಫಲ ಫಲ ಫಲರೇ ಫಲರೇ ಫಲ ಫಲ ವೀರನೇ ಫಲ ವೀರ ಫಲರೆ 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 ಫಲ ಫಲ ವೀರನೇ ನೋಳ್ಬುದೇನು ಧೀರನೇ, ನೋಳ್ಬುದೇನು ಧೀರನೇ. ಭಲರೆ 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 ವೀರ, ನಿನಗೆ ನಾನು ಕಲಹದಲ್ಲಿ ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆ, ಕಲಹದಲ್ಲಿ ಮೆಚ್ಚಿದೆ. ಫಲ ವೀರನೇ ನೋಡ್ಬೋದೇನು ಧೀರನೆ. ಶಿವನ ಕೂಡೆ ಸೆಣಸಿದಂಥ, ಶಿವನ ಕೂಡೆ ಶಿವನ ಕೂಡೆ ಸೆಣಸಿದಂಥ, ಶಿವನ ಕೂಡೆ ಶಿವನ ಕೂಡೆ ಸೆಣಸಿದಂತ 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 ಹವನ ಎಲ್ಲಿದೆ, ಹವನ ಎಲ್ಲಿದೆ? ದಾನವ ನಿವಾದ ನಮನ, ದಾನವ ನಿವಾದ ನಮನ ಗೆಲಿದ ಶೌರ್ಯ ಎಲ್ಲಿದೆ, ಶೌರ್ಯವೆಲ್ಲಿದೆ? ಫಲ ಫಲ ವೀರನೇ ನೋಡ್ಬೋದೇನು.
ಬರಿದೆ ಬಳಲಬೇಡ ಸಾಕು ಕರೆಸು ಕೃಷ್ಣನ, ಬರಿದೆ ಬಳಲಬೇಡ, ಬರಿದೆ ಬಳಲಬೇಡ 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 ಸಾಕು ಕರೆಸು ಕೃಷ್ಣನ, ಕರೆಸು ಕೃಷ್ಣನ, ಸಾಕು ಕರೆಸು ಕರೆಸು ಕೃಷ್ಣನ. ಬರಿದೆ ಬಳಲಬೇಡ, ಬರಿದೆ ಬಳಲಬೇಡ, ಮಾಡಲಬೇಡ, ಸಾಕು ಕರೆಸು ಕೃಷ್ಣನ, ಕರೆಸು ಕೃಷ್ಣನ, ಕರೆಸು ಕೃಷ್ಣನ. ಮುಂದಿನದೆ ಮೆರೆದಬಹುದು ನಿನ್ನ ಧುರ ಪರಾಕ್ರಮ, ಮುಂದಿನದೆ ಮೆರೆದಬಹುದು ನಿನ್ನ ಧುರ ಪರಾಕ್ರಮ. ಫಲ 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 ವೀರನೇ ನೋಡುವುದೇನು ಧೀರನೇ.
ಫಲ ಫಲ ಅಂತ ಹೇಳಿದ್ಯಾಕೆ? ಇವ ಪೂತೂರೆ ಸುಧನ್ವ ಅಂತ ಹೇಳಿದ್ದಾನೆ. ಸೋತವ ಇವ. ಸೋಲುವವರು ಗೆದ್ದವರಿಗೆ ಹೋಲಿಕೆ ಕೊಡುವುದ ಅಲ್ಲಪ್ಪ, ಸೋತೆ ಅಂತ ಶರಣಾಗುವುದು, ಅಮ್ಮಯ್ಯ ಆಗುವುದು. ಇವ ಪೂತೂರೆ ಅಂತ ಹೇಳಿದ್ದಾನಲ್ಲ, ಅದನ್ನು ಬಲ ಎನ್ನುವ ರೂಪದಲ್ಲಿ ಹಿಂದಿರುಗಿಸಲಾಗಿದೆ.
ಇನಿದು ನೋಡುತ್ತಲ ಇನಿದು ನೋಡುವುದಾಗ ಭೂಮಿ ಬದನೋಜ ನಿಜ ಮನದೊಳಗೆ ನಿತ್ಯದಿ ನೆನೆಯುವ ಮೂರ್ತಿಯು ನರ ನರದ ನೋಡು ಮಿನುಗುತ್ತಿರುವುದು.
ಏನು ಆಶ್ಚರ್ಯ ಆಯಿತು!
ಧರಾಶಾಯಿಗಳಾಗಿ ಮಲಗಿರುವವರೆಲ್ಲ ಹುಚ್ಚೆದ್ದು ಕುಣಿಯುತ್ತಾ ಇದ್ದಾರೆ, ರಣ ಕೇಕೆ ಹಾಕುತ್ತಾ ಇದ್ದಾರೆ. ಯಾರಿವರಿಗೆಲ್ಲ ಚೇತನವನ್ನು ಕೊಟ್ಟವರು? ಹೇಗೆ ಅವರೆಲ್ಲ ಬದುಕಿದರು? ಇದನ್ನು ಸೂಕ್ಷ್ಮವಾಗಿ ಅವಲೋಕಿಸಿದಾಗ ದಿವ್ಯವಾಗಿರುವಂತಹ ಪ್ರಕಾಶ ಪುಂಜವೊಂದು ನನ್ನ ಕಣ್ಣಿಗೆ ಗೋಚರಿಸಿತು. ಆಕಾರವನ್ನು ತಳೆಯುತ್ತಾ ತಳೆಯುತ್ತಾ ನರನ ರಥಾಗ್ರದಲ್ಲಿ ನಾನು ಇಲ್ಲಿಯ ತನಕ ಕಾಲ್ಪನಿಕವಾಗಿ ಚಿತ್ರಿಸಿಕೊಂಡಿರುವಂತಹ ನನ್ನ ಶ್ರೀಹರಿ ಮೂರ್ತಿಯಂತಾಗಿ ನಿಂತಿದ್ದಾರೆ, ಮೂರ್ತಿಯಂತಾಗಿ ನಿಂತಿದ್ದಾರೆ. ಇದಕ್ಕಿಂತಲೂ ದೊಡ್ಡ ಭಾಗ್ಯ ಏನು ಬೇಕು? ನನ್ನ ಜನ್ಮ ಪಾವನವಾಗಿ ಹೋಯಿತು. ಸಾಕು ಸಾಕು, ಆಯಿತು, ಇನ್ನೇನು ಮತ್ತೇನು ಇನ್ನೇನು ಬೇಕು? ಛೇ, ನಾನೊಬ್ಬನೇ ಸಂತೋಷ ಪಡುವುದಲ್ಲ, ಇದನ್ನ ಆಶಯವನ್ನು ಹೊತ್ತವರು ಎಷ್ಟು ಜನ ಇದ್ದಾರೆ ನಮ್ಮ ಚಂಪಕಾನಾಡಿನಲ್ಲಿ, ಅದೆಷ್ಟೋ ಜನರಿದ್ದಾರೆ. ಪ್ರಧಾನವಾಗಿ ನನ್ನಪ್ಪ, ಅಪ್ಪ ಬಾರಪ್ಪ, ಹೀಗೆ ಬಾ, ನೀನೊಬ್ಬ ಚಂಪಕ ನಾಡಿನ ಅರಸು ಆಗಿರಬಹುದು, ಈಗ ಬಂದವನು ಸಾಮಾನ್ಯ ಅರಸ ಅಲ್ಲ. ಅರಸು ಬಂದನು, ಭಾಗವತ ಜನ ಪರುಷ ಬಂದನು, ಭಕ್ತವತ್ಸಲ ಕರುಣಿ ಬಂದನು, ತನ್ನ ನೆನೆದರೆ ಪರಮ ಪದವಿಯುವ ಪರಮ ಪುರುಷೋತ್ತಮನು ಬಂದನು, ದುರಿತ ದುರ್ಗ ವಿಭಾಡ ಬಂದನು, ಸುರರ ಸಲಹುವ ದೇವ ಬಂದನು. ಈಗ ನಮ್ಮನೆಗೆ ಬಾರಮ್ಮ ಅಮ್ಮ, ನೀನು ಬಾತಾಯಿ, ಯಾರು ಬಂದಿದ್ದಾರೆ ನೋಡು. ಕಂಜ ಸಂಭವ ಪಿತನು ಬಂದನು, ನಂಜಿನಲ್ಲಿ ಪವಡಿಸುವ ಬಂದನು, ಕುಂಜರನ ಮೊರೆ ಕೇಳಿ ಸಲಹಿದ ದೇವನಿದು ಬಂದ, ಅಂಜನಾಸುತ ನೊಡೆಯ ಬಂದನು, ಅಂಜಿದ ಸುರನಿಗೆ ಅಭಯವಿತ್ತವ ಬಂಜನೆಗೆ ಬಲುದೈವ ಬಂದನು ಈಗ ನಮ್ಮನೆಗೆ. ತಂಗಿ ಕುವಳೆ, ನೀನು ಬಾರಮ್ಮ, ನೋಡು ತಾಯಿ ಯಾರು ಬಂದಿದ್ದಾರೆ ಅಂತ. ದೇವ ಬಂದನು, ತನ್ನ ನೆರೆವರ ಕಾವ ಬಂದನು, ದೈತ್ಯ ಕುಲವನ ದಾವ ಬಂದನು, ಭಾಗವತ ಜನ ಲೋಲುಪನು ಬಂದ, ಭಾವಿಸುವ ಅಗಾರಿ ಬಂದನು, ಓವಿ ಬಂದರೆ ತನ್ನ ಬೀರುವ ದೇವ ಬಂದನು, ವೀರನಾರಾಯಣನು ನಮ್ಮನೆಗೆ ಬನ್ನಿ ಬನ್ನಿ. ಛೇ, ಇದನ್ನೇ ಬಹುಶಃ ಪುಳಕೋತ್ಸವ ಅಂತ ಹೇಳುವುದಾಗಿರಬೇಕು. ನಾನು ಮೈಮರೆಯುತ್ತಾ ಇದ್ದೇನೆ. ಯಾರ್ಯಾರನ್ನು ಕರೆದು ಶ್ರೀಹರಿಯನ್ನು ತೋರಿಸುವುದಕ್ಕೆ ನಾನ್ಯಾರು, ನಾನೆಷ್ಟರವನು? ಯಾರ್ಯಾರಿಗೆ ಲಭ್ಯವೋ ಅವರಿಗೆ ದರ್ಶನವನ್ನು ಕೊಟ್ಟ ವಿನಃ ನನ್ನ ದೇವ ಹೋಗಲಾರ ವಿಶ್ವಾಸ ನನಗುಂಟು. ಪ್ರಧಾನವಾಗಿ ಬಂದಿರುವಂತಹ ದೇವನ ಪದದೊರವನ್ನು ನಾನು ಪಡೆಯಬೇಕಾಗಿದೆ. ಅದಕ್ಕಾಗಿ ಕೃಷ್ಣ ಶ್ರೀಹರಿ ಗೋವಿಂದ.
ಎಂದನಾಗ ಸುಧನ್ವಲಾಲಿಸು ಎಂದನಾಗ ಸುಧನ್ವ ಶ್ರೀ ಗೋವಿಂದ ಲಾಲಿಸ ಸದದ ಕುಂತಿ ನಂದನರ ಪಾಲಿಸುವೆ ಅಪಜಯ ಹೊಂದಗೊಡರ.
ಗೋವಿಂದ ಮುಕುಂದ ಮುರಾರಿ, ನಿನ್ನನ್ನು ಸ್ತುತಿಸುವುದಕ್ಕೆ ಸಾಧ್ಯ ಇಲ್ಲ ದೇವ. ನಿನ್ನನ್ನು ಹಾಡಿ ಹೊಗಳುವುದಕ್ಕೆ ನಿನ್ನ ಮಗನಾದ ಬ್ರಹ್ಮನಿಂದಲೇ ಸಾಧ್ಯ ಆಗಲಿಲ್ಲವಂತೆ ಯಕ್ಕಶ್ಚಿತನಾದಂತಹ ನನ್ನ ಪಾಡೇನು ಸ್ವಾಮಿ? ನಾನು ಯಾರು ನಿನ್ನನ್ನು ಹಾಡಿ ಹೊಗಳುವುದಕ್ಕೆ? ನಿನ್ನ ಕುರಿತು ಬಹಳ ಅರ್ಥ ಮಾಡಿಕೊಳ್ಳಲಿಕ್ಕೆ ಅಶಕ್ಯನಾದರೂ ಇಷ್ಟನ್ನು ಮಾತ್ರ ನಾನು ಖಂಡಿತ ಅರ್ಥ ಮಾಡಿಕೊಳ್ಳುತ್ತೇನೆ. ಜಯವ ಪಾರ್ಥಗೆ ಪಾಲಿಸುವೆ ಎಂಬ ನಿರ್ಣಯವ ಬಲ್ಲೆ ದೇವ. ಯಾಕೆ? ಒಂದು ಕುರುಕ್ಷೇತ್ರದ ಉದಾಹರಣೆ ಸಾಕು. ಹೊರಗಡೆಯಿಂದ ನೋಡುವವರಿಗೆ ಅರ್ಜುನನ ಸಾಹಸ ಮೆರೆದಿದೆ, ಆಂತರಂಗಿಕವಾಗಿ ಅರ್ಥ ಮಾಡಿಕೊಳ್ಳುವವರಿಗೆ ಮಾತ್ರ ಗೊತ್ತಾಗುವುದು ಅಲ್ಲಿ ಮೆರೆದದ್ದು ಅರ್ಜುನನ ಸಾಹಸ ಅಲ್ಲ, ನಿನ್ನ ಸಂಕಲ್ಪ ದೇವ. ಯಾಕೆ? ಅರ್ಜುನನ ಔಡುಗಚ್ಚುವಿಕೆಯಿಂದ ಯಾರೋ ಸಾಯಲಿಲ್ಲ, ನಿನ್ನ ತಿಳಿನಗೆಯಿಂದ ಅದೆಷ್ಟೋ ಜನರು ಸತ್ರು. ಅರ್ಜುನನ ಬಿಲ್ಲಾಟದಿಂದ ಯಾರೋ ಸಾಯಲಿಲ್ಲ, ನಿನ್ನ ಹುಬ್ಬಿನ ಹಾರಾಟದಿಂದ ಅದೆಷ್ಟೋ ಜನರು ಸತ್ತರು. ಅರ್ಜುನನ ಸಂಚಾರದಿಂದ ಯಾರೋ ಸಾಯಲಿಲ್ಲ, ನಿನ್ನ ಕಣ್ಣುಗುಡ್ಡೆಯ ಸಂಚಾರದಿಂದ ಅದೆಷ್ಟೋ ಜನರು ಸತ್ತರು. ಒಟ್ಟಾರ್ಥದಲ್ಲಿ ಅಲ್ಲಿ ನೆರವೇರಿದ್ದು ನನ್ನ ಶ್ರೀಹರಿಯ ಸಂಕಲ್ಪವೇ ಹೊರತು ಅರ್ಜುನನ ಸಾಹಸವಲ್ಲ. ಆದರೂ ಅವನಿಗೆ ಜಯವನ್ನು ತಂದುಕೊಟ್ಟಿದ್ದೀಯ. ಯಾಕೆ? ಜಯವ ಪಾರ್ಥಗೆ ಪಾಲಿಸುವೆ ಎಂಬ ನಿರ್ಣಯವ ಬಲ್ಲೆ ದೇವಾ ಬಲ್ಲೆ. ಕರ್ತವ್ಯೋನ್ಮುಖನಾಗಬೇಕಾದದ್ದು ನನ್ನ ಕರ್ತವ್ಯ. ಯುದ್ಧಕ್ಕೆ.